ಎಲ್ಲರಿಗೂ ನಮಸ್ಕಾರ, ಪ್ರಾಚೀನ ಕಥೆಗೆ ಸ್ವಾಗತ. ನಾನು ಶ್ರೀನಿವಾಸ್. ಸ್ನೇಹಿತರೆ, ನಾನಿವತ್ತು Chitradurga ಜಿಲ್ಲೆಯ Molakalmuru ತಾಲೂಕಿನ AshokaSiddapura ಗ್ರಾಮದ ಆ ಬ್ರಹ್ಮಗಿರಿಯ ತಪ್ಪಲ್ಲಿ ನಾನು ಇವತ್ತಿದ್ದೀನಿ. ಸೊ ಸ್ನೇಹಿತರೆ, ಯಾಕೆ ಶ್ರೀನಿವಾಸ್ ಬರೀ ಈ ಒಂದು ಬ್ರಹ್ಮಗಿರಿಯ ಬಗ್ಗೆ ಅತಿ ಹೆಚ್ಚಾಗಿ ಹೇಳ್ತಾರೆ ಅಂತ ನೀವು ಅಂದ್ಕೊಂಡಿರ್ಬೋದು. ಸ್ನೇಹಿತರೆ, ನೀವು ಒಂದ್ಸರಿ ಇಲ್ಲಿ ಭೇಟಿ ಕೊಟ್ಟರು ಕೂಡ ಈ ಒಂದು ಪ್ರಕೃತಿ ಮತ್ತು ಇಲ್ಲಿ ಇಲ್ಲಿನ ಇತಿಹಾಸ ನಿಮ್ಮನ್ನು ಮೂಕವಿಸ್ಮಿತರನ್ನಾಗಿ ಮಾಡುತ್ತೆ. ಸೊ ಯಾಕೆ ಈ ಒಂದು ಸ್ಥಳದ ಬಗ್ಗೆ ವಿಶೇಷ ಆಸಕ್ತಿಯನ್ನು ಕೊಟ್ಟು ನಾನು ನಿಮಗೆ ತೋರಿಸಿದ್ದೀನಿ ಅಂತಂದರೆ, ಸಿಂಧು ಮತ್ತು ಹರಪ್ಪ ನಾಗರಿಕತೆಯ ಬಗ್ಗೆ ಕೇಳಿರ್ತೇವೆ. ಸೊ ಅದೇ ರೀತಿಯಾಗಿ ಇದೇ ಒಂದು ಬ್ರಹ್ಮಗಿರಿ ತಪ್ಪಲಿನಲ್ಲಿ ಹರಿಯುವಂತಹ ಚಿನ್ನಗಿರಿಯುವಂಥ ಸ್ಥಳದಲ್ಲಿ ಎಕ್ಸವೇಷನ್ ಆದಾಗ ಗತಕಾಲದಲ್ಲಿ ಅಳೆದು ಹೋದಂತಹ ಅತಿ ದೊಡ್ಡ ಒಂದು ಸಂಸ್ಕೃತಿಯ ಬಗ್ಗೆ ಬೆಳಕನ್ನು ಚೆಲ್ಲುತ್ತೆ. ಅದನ್ನು ಇತಿಹಾಸ ತಜ್ಞರು roppa ಸಂಸ್ಕೃತಿ ಅಂತಲೇ ಕರೀತಾರೆ. ಈ ಪ್ರದೇಶದಲ್ಲಿ ಹೆಚ್ಚು ಹೆಚ್ಚು ಅಧ್ಯಯನ ಮಾಡಿದಷ್ಟು ಇನ್ನೂ ವಿಸ್ಮಯಕಾರಿ ಅಂಶಗಳು ಬಯಲಿಗೆ ಬರುತ್ತೆ. ಅರೆ, ಇವತ್ತಿನ ಪ್ರಮುಖ ವಿಷಯನೇ ಮರ್ತ್ಬಿಟ್ನಲ್ಲ, ಬನ್ನಿ ನಿಮಗೆ ಹೇಳ್ತಾ ಹೋಗ್ತೀನಿ ಆ ಒಂದು ಸ್ಥಳದ ಬಗ್ಗೆ. ಸ್ನೇಹಿತರೆ, ನಾನು ನಿಮಗೆ ಇವತ್ತು ತೋರ್ಸೋಕೆ ಹೊರಟಿರೋದು ಮೌರ್ಯರ ಸಮಾಧಿಗಳು. ಅರೆ, ಮೌರ್ಯರ ಸಮಾಧಿಗಳ? ಹೌದು. ಪ್ರಾರಂಭದಲ್ಲಿ ನನ್ನ ಹಿಂಭಾಗದಲ್ಲಿ ನೋಡಿರ್ಬೋದು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ನೆಟ್ಟಂತಹ ಬೋರ್ಡನ್ನು. ಇದು ಭಾರತೀಯ ಪುರಾತತ್ವ ಇಲಾಖೆಯವರ ಪ್ರಕಾರ ಮೌರ್ಯರ ಸಮಾಧಿಗಳು. ಆದರೆ ಇದು ನಿಜವಾಗಿ ಮೌರ್ಯ ಸಾಮ್ರಾಜ್ಯದ ಸಮಾಧಿಗಳ ಅಥವಾ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಮಾಡಿದಂತಹ ಒಂದು ಎಡವಟ್ಟಿನಿಂದ ಆದಂತಹ ತಪ್ಪು ಗ್ರಹಿಕೆನ ಇದನ್ನು ನಿಮಗೆ ಆ ಒಂದು ಸ್ಥಳಕ್ಕೆ ಹೋದಾಗ ತಿಳಿಸ್ತೇನೆ. ಸೊ ಇಲ್ಲಿನ ಇನ್ನೊಂದು ವಿಶೇಷತೆ ಏನಂದರೆ ಸ್ನೇಹಿತರೆ, ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ಈ ಸ್ಥಳವನ್ನು ಇಸಿಲಾ ಅಂತೇಳಿ ಕರಿತಾ ಇದ್ರು. ಸೊ ಇಸಿಲಾದ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ ಅದು ಕನ್ನಡದ ಪದ. ಸೊ ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದೆಯೇ ತನ್ನ ಶಾಸನಗಳಲ್ಲಿ ಕನ್ನಡ ಪದವನ್ನು Ashoka ಮಹಾರಾಜರು ಕೆತ್ತಿಸಿದ್ರು. ಇದು ಕನ್ನಡಿಗರಿಗೆ ಹೆಮ್ಮೆಯ ವಿಚಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಸರ್ಕಾರ ಈ ಒಂದು ಸ್ಥಳವನ್ನು ಗಣನೆಗೆ ತೆಗೆದುಕೊಂಡು ಹೆಚ್ಚಿನದಾಗಿ ಇನ್ನೂ ಅಭಿವೃದ್ಧಿಯನ್ನು ಪಡಿಸಬೇಕು, ಹಾಗೆ ಮೂಲಭೂತ ಸೌಕರ್ಯಗಳನ್ನು ಇಲ್ಲಿ ಹೆಚ್ಚಿಸಬೇಕು ಅನ್ನೋದು ಈ ವಿಡಿಯೋದ ಆಶೆ ಆಗಿರುತ್ತೆ. ಬನ್ನಿ, ಹಾಗೆ ಈ ಪ್ರಕೃತಿಯನ್ನು ಸವಿತಾ ಮುಂದೆ ಹೋಗೋಣ. ಫೈನಲ್ ಆಗಿ ಆ ಒಂದು ಸ್ಥಳವನ್ನು ತಲುಪಿದೀವಿ ಸ್ನೇಹಿತರೆ. ಇದೇ ಆ ಒಂದು ಸಮಾಧಿಗಳಿರುವಂಥ ಸ್ಥಳ. ಬನ್ನಿ, ಅದರ ಬಗ್ಗೆ ಹೇಳ್ತಾ ಹೋಗ್ತೀನಿ ನಿಮಗೆ. ಸ್ನೇಹಿತರೆ, ಇದೇ ನೋಡಿ ಆ ಸಮಾಧಿಗಳಿರುವಂಥ ಸ್ಥಳ. ಸೊ ನೀವು ಭಾರತೀಯ ಪುರಾತತ್ವ ಇಲಾಖೆ ಹಾಕಿದಂತಹ ಆ ಬೋರ್ಡನ್ನು ಕೂಡ ನೋಡ್ಬೋದು. ಇದು ಸಂರಕ್ಷಿತ ಸ್ಮಾರಕ ಕೂಡ ಆಗಿರುತ್ತೆ. ಸೊ ಸ್ನೇಹಿತರೆ, ಇದು ನಿಜವಾಗಿ ಇದು ನೋಡೋದಾದರೆ ಮೂರರಿಂದ ನಾಲ್ಕು ಸಾವಿರ ವರ್ಷಗಳ ಹಿಂದಿನ ಮೌರ್ಯ ಅನ್ನುವಂತಹ ಬುಡಕಟ್ಟು ಸಮುದಾಯದ ಅಂದರೆ ಬೃಹತ್ ಶಿಲಾಯುಗದ ಮಾನವರ ಶಿಲಾ ಸಮಾಧಿಗಳು. ಹಾಗೆ ನನ್ನ ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಇದೇ ತಾಲೂಕಿನಲ್ಲಿ ಅಂದರೆ Chitradurga ಜಿಲ್ಲೆಯ Molakalmuru ತಾಲೂಕಿನಲ್ಲಿ ಬರುವಂತಹ ಚಿಕ್ಕೇರಳ್ಳಿ, ಭಟ್ಟರಹಳ್ಳಿ ಹಾಗೂ ಕೇರಾಯಪುರ ಭಾಗಗಳಲ್ಲಿ ದೊರೆತಂತಹ ಬೃಹತ್ ಶಿಲಾ ಸಮಾಧಿಗಳ ಬಗ್ಗೆ ನಿಮಗೆ ತೋರಿಸಿದ್ದೆ. ಸೊ ಅದೇ ರೀತಿಯಾಗಿ ಇಲ್ಲಿ ಕೂಡ ಈ ಒಂದು ಬೃಹತ್ ಶಿಲಾ ಸಮಾಧಿಗಳು ಈ ಒಂದು ಸ್ಥಳದಲ್ಲಿ ಆದಿಮಾನವರ ನೆಲೆ ಇತ್ತು ಅನ್ನೋದನ್ನು ಸೂಚಿಸುತ್ತೆ. ಸೊ ಹಾಗೆಯೇ ಇದೇ ಬ್ರಹ್ಮಗಿರಿಯ ಬ್ರಹ್ಮಗಿರಿಯ ಬೆಟ್ಟದಲ್ಲಿ ದೊರೆತಂತಹ ಗುಹೆಗಳಲ್ಲಿ ದೊರೆತಂತಹ ವರ್ಣಚಿತ್ರಗಳಿಂದ ಇಲ್ಲಿ ಆದಿಮಾನವನ ನೆಲೆ ಇತ್ತು ಅಂತನ್ನ ಸಾಬೀತುಪಡಿಸ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಅಚ್ಚುಕಟ್ಟಾಗಿದೆ ಮೂರರಿಂದ ನಾಲ್ಕು ಸಾವಿರ ವರ್ಷಗಳ ಹಿಂದಿನ ಈ ಶಿಲಾ ಸಮಾಧಿಗಳು. ಸ್ನೇಹಿತರೆ, ನಮ್ಮ ಸರ್ಕಾರ ಮನಸ್ಸು ಮಾಡಿದ್ರೆ ಈ ಸ್ಥಳದ ಈ ಭಾಗದ ಇತಿಹಾಸವನ್ನು ಆಧಾರವಾಗಿಟ್ಕೊಂಡು ಈ ಒಂದು ಸ್ಥಳನ ವಿಶ್ವವಿಖ್ಯಾತಿ ಮಾಡ್ಬೋದು ಸ್ನೇಹಿತರೆ. ಅಷ್ಟೊಂದು ದೊಡ್ಡ ಇತಿಹಾಸ ಇರುವಂಥ ಒಂದು ಸ್ಥಳ ಇದು. ಸೊ ಆದರೂ ಕೂಡ ಸರ್ಕಾರ ಇದ್ರ ಬಗ್ಗೆ ಯಾಕೆ ಗಮನ ಕೊಡ್ತಾ ಇಲ್ಲ? ಸೊ ನಾವೆಲ್ಲ ಯೋಚನೆ ಮಾಡಬೇಕಾಗಿರೋ ವಿಚಾರನೇ. ಮೌರ್ಯ ಸಾಮ್ರಾಜ್ಯ ಒಂದೇ ಅಲ್ಲದೆ ಈ ಸ್ಥಳವನ್ನು ಅನೇಕ ರಾಜಮನೆತನಗಳು ಆಳ್ವಿಕೆ ಮಾಡಿದೆ. ನೋಡಿದ್ರಲ್ಲ ಈ ಒಂದು ಸ್ಥಳವನ್ನು. ಇದು ಇವತ್ತಿನ ವಿಶೇಷ ಆಗಿರುತ್ತೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.